ಹಾಯ್ ಸ್ನೇಹಿತರೆ, welcome back our Job Alert in Kannada YouTube ಚಾನಲ್ಗೆ. ಸ್ನೇಹಿತರೆ, RRB group D ಹುದ್ದೆಗಳಿಗೆ ಸಂಬಂಧಿಸಿದಂತೆ 32,438 ಹುದ್ದೆಗಳನ್ನ ಈಗ ಕಾಲಾಗಿದೆ. ಹಾಗಿದ್ದರೆ ಇದಕ್ಕೆ ಸಂಬಂಧಿಸಿದಂತೆ ಕರ್ನಾಟಕದವರು ಅರ್ಜಿ ಯಾವುದರಲ್ಲಿ ಸಲ್ಲಿಸಬೇಕು? ಸಾಕಷ್ಟು ಅಭ್ಯರ್ಥಿಗಳಲ್ಲಿ ಏನು ಡೌಟ್ ಇದಪ್ಪ ಅಂದ್ರೆ, ಬೇರೆ ಜೋನ್ಗೆ ಅರ್ಜಿಯನ್ನು ಸಲ್ಲಿಸಿದ್ರೆ ಎಕ್ಸಾಮ್ ಸೆಂಟರ್ ಎಲ್ಲಿ ಬರ್ತದೆ, ನಾವು ಮತ್ತು ಎಕ್ಸಾಮ್ ಸೆಂಟ್ರನ್ನು ಯಾವ ರೀತಿ ಆಯ್ಕೆ ಮಾಡಿಕೊಳ್ಬೇಕಂತ ಅದು ಕೂಡ ಡೌಟ್ ಇರ್ತದೆ. ಅದೇ ರೀತಿ ಈಗ ನಾವು ಮುಂಬೈಗೆ ಅರ್ಜಿ ಸಲ್ಲಿಸಿದ ಬೆಸ್ಟ ಅಥವಾ ಚೆನ್ನೈಗೆ ಅರ್ಜಿ ಸಲ್ಲಿಸೋದು ಬೆಸ್ಟ ಅಥವಾ ನಮ್ಮ ಕರ್ನಾಟಕದಲ್ಲಿ ಅರ್ಜಿ ಸಲ್ಲಿಸೋದು ಬೆಸ್ಟ, ಸಾಕಷ್ಟು ಅಭ್ಯರ್ಥಿಗಳು ಕೇಳಿದ್ರಿ. ಅದೇ ರೀತಿ ಓಲ್ಡ್ ಕಟಾಫ್ ಎಷ್ಟಿತ್ತು ಅದನ್ನು ಕೂಡ ತಿಳ್ಕೊಂಬರೋಣ. ಸ್ನೇಹಿತರೆ, ನೀವೇನಾದರೂ ಮೊದಲ ಬಾರಿಗೆ ನಮ್ಮ ವಿಡಿಯೋ ನೋಡ್ತೀರ, ತಪ್ಪದೆ ಒಂದು ಲೈಕ್ ಮಾಡಿ. ಇದೇ ರೀತಿ ಕಂಟಿನ್ಯೂಸ್ ಅಪ್ಡೇಟಿಗೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಬನ್ನಿ ಸ್ನೇಹಿತರೆ, RRB group ಡಿಗೆ ಸಂಬಂಧಿಸಿದಂತೆ ಮಾಹಿತಿಯನ್ನು ನೋಡ್ಕೊಂಬರೋಣ. ಸ್ನೇಹಿತರೆ, ನೀವೇನಾದರೂ RRB group ಡಿಗೆ ಸಂಬಂಧಿಸಿದಂತೆ ಸ್ಟಡಿ ಮಾಡ್ತಾರೆ, ಇಲ್ಲಿ ನೋಟ್ಸದ, ಅದನ್ನು ಕೂಡ ನೋಡ್ಕೊಂಬನ್ನಿ.
ಸ್ನೇಹಿತರೆ, ನೀವೇನಾದರೂ RRB group D ಹುದ್ದೆಗಳಿಗೆ ಸಂಬಂಧಿಸಿದಂತೆ ಸ್ಟಡಿ ನಡೆಸಿದರೆ ವಿಡಿಯೋ ನಿಮಗೆ ತುಂಬ ಉಪಯುಕ್ತ ಆಗುತ್ತೆ. ಹೌದು ಸ್ನೇಹಿತರೆ, ಗ್ರೂಪ್ ಡಿ ಹುದ್ದೆಗಳಿಗೆ ಸಂಬಂಧಿಸಿದಂತೆ ಸಿಲೆಬಸ್ ಅಲ್ಲಿರುವ ಜನರಲ್ ಸ್ಟಡೀಸ್ ಆಗಿರ್ಬೋದು, ಅದೇ ರೀತಿ ಮ್ಯಾಥ್ಸ್ ಆಗಿರ್ಬೋದು, ಅದೇ ರೀತಿ ರೀಸನಿಂಗ್ ಆಗಿರ್ಬೋದು, ಅದೇ ರೀತಿ ಸೈನ್ಸ್ ಅಂಡ್ ಟೆಕ್ನಾಲಜಿ ಆಗಿರ್ಬೋದು, ಅದೇ ರೀತಿ ಕರೆಂಟ್ ಅಫೇರ್ಸ್ ಆಗಿರ್ಬೋದು, ಅದಕ್ಕೆ ಸಂಬಂಧಿಸಿದಂತೆ ಎಲ್ಲ ನೋಟ್ಸ್ಗಳು ಕೂಡ ಇರ್ತವೆ. ಜನರಲ್ ಸ್ಟಡಿಗೆ ಸಂಬಂಧಿಸಿದಂತೆ ಕರ್ನಾಟಕ ಇತಿಹಾಸ, ಆಧುನಿಕ ಇತಿಹಾಸ, ಭಾರತ ಇತಿಹಾಸ, ಅದೇ ರೀತಿ ಭಾರತದ ಭೂಗೋಳ ಮತ್ತು ಕರ್ನಾಟಕದ ಭೂಗೋಳ, ಭಾರತ ಸಂವಿಧಾನ, ಅದೇ ರೀತಿ ಸೈನ್ಸ್ ಅಂಡ್ ಟೆಕ್ನಾಲಜಿಗೆ ಸಂಬಂಧಿಸಿದಂತೆ ವಿಜ್ಞಾನ ಮತ್ತು ತಂತ್ರಜ್ಞಾನದ ನೋಟ್ಸ್ಗಳು, ಅದೇ ರೀತಿ ಭೌತಶಾಸ್ತ್ರ, ರಸಾಯನಶಾಸ್ತ್ರ, ಜೀವಶಾಸ್ತ್ರಕ್ಕೆ ಸಂಬಂಧಿಸಿದಂತೆ ನೋಟ್ಸು, ಅದೇ ರೀತಿ ಕಂಪ್ಯೂಟರ್ಗೆ ಸಂಬಂಧಿಸಿದಂತೆ ನೋಟ್ಸು, ಅದೇ ರೀತಿ ಕರೆಂಟ್ ಅಫೇರ್ಸ್ ಅಥವಾ ಪ್ರಚಲಿತ ಘಟನೆಗಳು, ಅದೇ ರೀತಿ ಓಲ್ಡ್ ಕ್ವಶನ್ ಪೇಪರ್ ಕೂಡ ನಿಮ್ಗೆ ನೋಟ್ಸ್ಗಳು ಸಿಗ್ತಾವ. ಸ್ನೇಹಿತರೆ, ಈ ಎಲ್ಲ ನೋಟ್ಸ್ಗಳು ಕೇವಲ ನಿಮಗೆ ಮೊದಲಿಗೆ 800 ರೂಪಾಯಿಗಾಗಿ ಸಿಗ್ತದೆ. ಆದರೆ ಈಗ ಎಲ್ಲ ಅಭ್ಯರ್ಥಿಗಳಿಗೆ ಯೂಸ್ ಆಗಲಿ ಅಂತ, ಅದೇ ರೀತಿ ಈಗ RRB ಅಂತ ನೋಟಿಫಿಕೇಶನ್ ಆದ ಕಾರಣಕ್ಕೆ ಎಲ್ಲ ನೋಟ್ಸ್ಗಳನ್ನ ಕೇವಲ 300 ರೂಪಾಯಿಗಾಗಿ ನೀಡ್ತಾ ಇದ್ದಾರೆ. ಸ್ನೇಹಿತರೆ, RRB group D ಹುದ್ದೆಗಳಿಗೆ ಸಂಬಂಧಿಸಿದಂತೆ ಓಲ್ಡ್ ಕ್ವಶನ್ ಪೇಪರ್ ಕೂಡ ತುಂಬ ಉಪಯುಕ್ತ ಆಗ್ತಾವೆ. ಆಲ್ಮೋಸ್ಟ್ ಎಲ್ಲ ಸಿಲೆಬಸ್ ಕೂಡ ಕವರ್ ಆಗಿರೋ ನೋಟ್ಸ್ಗಳು ಇರ್ತಾವೆ. ಯಾರಿಗಾದ್ರೂ ಈ ನೋಟ್ಸ್ ಬೇಕಾದರೆ ಕೆಳಗಡೆ ಕಾಣೋ ನಂಬರನ್ನು ಸಂಪರ್ಕಿಸಿ ನೋಟ್ಸನ್ನು ಪಡೆಯಬಹುದು.
ಈ ಚಾನಲ್ನ ವೀಕ್ಷಕರಿಗಾಗಿ ಈ ನೋಟ್ಸನ್ನು 200 ರೂಪಾಯಿಗಾಗಿ ನೀಡಲಾಗ್ತದೆ. ನೀವು ಈ ಚಾನಲ್ನಲ್ಲಿ ವಿಡಿಯೋ ನೋಡಿದ್ದನ್ನು ಸ್ಕ್ರೀನ್ಶಾಟ್ ಕಳಿಸಿದರೆ ನಿಮಗೆ 200 ರೂಪಾಯಿಗಾಗಿ ಈ ನೋಟ್ಸ್ಗಳು ಸಿಗ್ತಾವೆ. ಸ್ನೇಹಿತರೆ, ಸಾಕಷ್ಟು ಅಭ್ಯರ್ಥಿಗಳು ಕೇಳಿದ್ರಿ, ನಾವು ಬೇರೆ ಜೋನ್ಗೆ ಅರ್ಜಿಯನ್ನು ಸಲ್ಲಿಸ್ತೀವಿ, ಓಕೆ. ಯಾಕಂದ್ರೆ ನಾನು ಆಲ್ರೆಡಿ ಒಂದು ವಿಡಿಯೋ ಮಾಡಿದೆ, ಯಾವ ಜೋನ್ಗೆ ಅರ್ಜಿಯನ್ನು ಸಲ್ಲಿಸಿದರೆ ಬೆಸ್ಟ್ ಅಂತೇಳಿ. ಸ್ನೇಹಿತರೆ, ಇಲ್ಲಿ ವಲಯಗಳು ಯಾವ ರೀತಿ ಇರಪ್ಪ, ಜೋನ್ ಅಥವಾ ವಲಯ ಅಂತಲೇ ಹೇಳ್ತೀವಿ ನಾವು. ವಲಯಗಳು ನಮ್ಮ ಕರ್ನಾಟಕದಲ್ಲಿರೋ ಹುಬ್ಬಳ್ಳಿ ವಲಯಕ್ಕೆ ನೋಡಿದರೆ ಕೇವಲ 503 ಪೋಸ್ಟ್ಗಳದಾವ. ಇದರಲ್ಲಿ ಸಾಕಷ್ಟು ಮೀಸಲಾತಿಗಳನ್ನ ಹೊಂದಿದರು. ITI ಅಭ್ಯರ್ಥಿಗಳಿಗೂ ಇದರಲ್ಲಿ ಮೀಸಲಾತಿ ಕೊಡ್ಬೇಕು ನಾವು. ಅದೇ ರೀತಿ ಎಕ್ಸ್ ಸರ್ವಿಸ್ ಮ್ಯಾನ್ಗೆ, ಅಂಗವಿಕಲ ಅಭ್ಯರ್ಥಿಗಳಿಗೆ, ಮಹಿಳೆಯರಿಗೆ, ಈ ರೀತಿ ಎಲ್ಲರಿಗೂ ಕೂಡ ಮೀಸಲಾತಿಗಳನ್ನ ಕೊಡ್ತಾವೆ. ಅದರಲ್ಲಿ ಇರುವ ಪೋಸ್ಟ್ಗಳು ತುಂಬಾ ಕಡಿಮೆ ಆಗ್ತವೆ. ನಮ್ಮ ಕರ್ನಾಟಕದ ಸರ್ಕಾರದವರು ಕರೆದರೂ ಕೂಡ 1000, 1100 ಪೊಲೀಸ್ ಈ ರೀತಿ ಹುದ್ದೆಗಳನ್ನ ಕರೀತಾರೆ. ಸೆಂಟ್ರಲ್ ಗೌರ್ಮೆಂಟ್ದವ್ರು ಕೇವಲ 503 ಹುದ್ದೆಗಳನ್ನ ಕರೆದಾರ. ಹಾಗಿದ್ರೆ ನಮಗಿದ್ರೆ ಇದರಲ್ಲೇ ಮಾತ್ರ ನಾವು ಕರ್ನಾಟಕದವರು ಇಲ್ಲೇ ಅರ್ಜಿಯನ್ನು ಸಲ್ಲಿಸಿದರೆ ನಮಗೆ ಸಾಕಷ್ಟು ಹಾನಿ ಆಗುತ್ತಂತಲೇ ಹೇಳ್ಬೋದು. ಯಾಕಂದರೆ 503 ಅಭ್ಯರ್ಥಿಗಳಲ್ಲಿ ನಮ್ಮ ಕರ್ನಾಟಕದ ಪಾಪ್ಯುಲೇಷನ್ ಇರೋದು 7 ಕೋಟಿಗಿಂತ ಹೆಚ್ಚಿನ. ಈಗ ನೆಕ್ಸ್ಟ್ ಈಗ ಏನಾದರೂ ಜನಗಣತಿ ಆತಂದ್ರೆ ಅದಕ್ಕಾಗಿ ಸಾಕಷ್ಟು ಅಭ್ಯರ್ಥಿಗಳಿಗೆ ಗೊಂದಲ ಉಂಟು. ಇಲ್ಲ ಸ್ನೇಹಿತರೆ, ನೀವು ಯಾವುದೇ ವಲಯಕ್ಕಾದರೂ ಅರ್ಜಿ ಸಲ್ಲಿಸ್ಬೋದು. ನೀವು ಮುಂಬೈ ಆದರೂ ಅರ್ಜಿ ಸಲ್ಲಿಸಿ, ಉತ್ತರ ಪ್ರದೇಶ ಸಲ್ಲಿಸಿ, ಜೈಪುರ್ ಸಲ್ಲಿಸಿ, ಅಥವಾ ನೀವೇನಾದರೂ ಕೋಲ್ಕತ್ತಾಕ್ಕೆ ಸಲ್ಲಿಸಿ, ದೆಲ್ಲಿಗೆ ಬೇಕಾದಲ್ಲಿ ಕೂಡ ಅರ್ಜಿಯನ್ನು ಸಲ್ಲಿಸ್ಬೋದು. ಹಾಗಿದ್ದರೆ ನಮ್ಮದು ಈಗ ನಾ ಈಗ ಮುಂಬೈಗೆ ಅರ್ಜಿಯನ್ನು ಸಲ್ಲಿಸ್ತೀನಿ, ನಮ್ಮದು ಎಕ್ಸಾಮ್ದು ಕನ್ನಡದಲ್ಲಿ ಇರುತ್ತಾ ಅಥವಾ ಮರಾಠಿಯಲ್ಲಿ, ಮುಂಬೈ ಅಥವಾ ಮರಾಠಿಯಲ್ಲಿ ಇರುತ್ತಾ ಅಂತ ಕೇಳ್ತಿದ್ರಿ. ಸ್ನೇಹಿತರೆ, ನೀವು ಎಕ್ಸಾಮನ್ನು ಯಾವುದೇ ರಾಜ್ಯದಲ್ಲಿ ಹೋಗಿ ಕೂಡ ಎಕ್ಸಾಮ್ದಾಗೆ ಅರ್ಜಿಯನ್ನು ಸಲ್ಲಿಸಿ ಅಥವಾ ಗ್ರೂಪ್ ಡಿಗೆ ಅರ್ಜಿಯನ್ನು ಸಲ್ಲಿಸಿದ್ರಂದ್ರೆ ನಮ್ಮದು RRB group D ಇಲಾಖೆಯ ಮಾಹಿತಿ ಪ್ರಕಾರ ಇದರಲ್ಲಿ ಒಟ್ಟಾರೆಯಾಗಿ 15 ಭಾಷೆಗಳಲ್ಲಿ ಎಕ್ಸಾಮನ್ನು ಕಂಡಕ್ಟ್ ಮಾಡ್ತಾರೆ. ಏನು CBTದ ಕಂಪ್ಯೂಟರ್ ಬೇಸ್ಡ್ ಎಕ್ಸಾಮ್ ಏನಿದೆಲ್ಲ, ಈ ಕಂಪ್ಯೂಟರ್ ಬೇಸ್ಡ್ ಎಕ್ಸಾಮನ್ನು 15 ಭಾಷೆಯಲ್ಲಿ ಕೂಡ ನೀವು ಆಯ್ಕೆ ಮಾಡಿಕೊಂಡು ಬರಿಬೋದಾಗಿರ್ತದೆ. ಅದರಲ್ಲಿ ಕನ್ನಡವು ಒಂದಾಗಿರ್ತದೆ. 15 ಭಾಷೆಗಳಲ್ಲಿ ಕನ್ನಡ ಒಂದು. ಅದೇ ರೀತಿ ನೀವು ಯಾವುದೇ ಭಾಷೆನ ಆಯ್ಕೆ ಮಾಡಿಕೊಂಡ್ರೂ ಕೂಡ ನೀವು ಅಲ್ಲಿ ಕನ್ನಡ ಇರ್ತದೆ, ಸಾರಿ ಇಂಗ್ಲೀಷ್ ಇರ್ತದೆ. ಕನ್ನಡ ಆಯ್ಕೆ ಮಾಡಿಕೊಂಡ್ರೆ ಇಂಗ್ಲೀಷ್ ಕೂಡ ಇರ್ತದೆ. ಹಿಂದಿ ಆಯ್ಕೆ ಮಾಡಿಕೊಂಡ್ರು ಹಿಂದಿ ಪ್ಲಸ್ ಇಂಗ್ಲೀಷು, ಕನ್ನಡ ಆಯ್ಕೆ ಮಾಡಿಕೊಂಡ್ರೆ ಕನ್ನಡ ಪ್ಲಸ್ ಇಂಗ್ಲೀಷ್, ಮರಾಠಿ ಆಯ್ಕೆ ಮಾಡಿಕೊಂಡ್ರೆ ಮರಾಠಿ ಪ್ಲಸ್ ಇಂಗ್ಲೀಷು. ಈ ರೀತಿ ಇಂಗ್ಲೀಷನ್ನು ಯಾವುದೇ ಭಾಷೆನ ಆಯ್ಕೆ ಮಾಡಿಕೊಂಡ್ರು ಕೂಡ ಇಂಗ್ಲೀಷ್ ಕೂಡ ಕಡ್ಡಾಯವಾಗಿ ಇರ್ತದೆ. ನಾನು ನೆಕ್ಸ್ಟ್ ಕೇಳಿದ್ದು ಲಾಸ್ಟ್ ಇಯರ್ ಕಟಾಪ್ ಎಷ್ಟಿದೆ ಅಂತ ಸಾಕಷ್ಟು ಅಭ್ಯರ್ಥಿಗಳು ಕೇಳಿದ್ರಿ. ಲಾಸ್ಟ್ ಇಯರ್ ಕಟಾಪ್ ಬಂದು ನೋಡಿ ಸ್ನೇಹಿತರೆ, ಲಾಸ್ಟ್ ಇಯರ್ದು ಮಿನಿಮಮ್ ಅಂದರೂ ಕೂಡ ಇಲ್ಲಿ 60. ನಾ ಆಲ್ರೆಡಿ ತೋರಿಸ್ತೀನಿ ನೋಡ್ರಿ ಇಲ್ಲಿ. ನಿಮ್ಗೆ ಡೌಟ್ ಇದ್ದರೆ ಗೂಗಲಲ್ಲಿ ಕೂಡ ಹೊಡೆದು ಕೂಡ ನೋಡ್ಕೋಬೋದು. ನಾವು ಆಲ್ರೆಡಿ ಲಿಸ್ಟನ್ನು ನೋಡಿಕೊಂಡು ಗೂಗಲಲ್ಲೆಲ್ಲ ಚೆಕ್ ಮಾಡಿದ್ದು. ಜನರಲ್ ಕ್ಯಾಟಗರಿಗೆ 66 ಇದೆ, OBC ಅಭ್ಯರ್ಥಿಗಳಿಗೆ 60, ಅದೇ ರೀತಿ SC ST ಅಭ್ಯರ್ಥಿಗಳಿಗೆ 50, 48, ಅದೇ ರೀತಿ 52, ಈ ರೀತಿ ಇತ್ತಪ್ಪ ನಿಮ್ಮದು ಕಟಾಪ್. ಆಲ್ರೆಡಿ ಇದಕ್ಕೆ ಸಂಬಂಧಿಸಿದಂತೆ ವಿಡಿಯೋನೂ ಕೂಡ ಮಾಡಿದ್ದೆ, ಇಲ್ಲಿ ತೋರಿಸ್ತೀನಿ ಅದನ್ನು ಕಟಾಪ್ ನಿಮಗೆ ಡೌಟ್ ಇದ್ರೆ. ಇಲ್ಲಿದೆ ನೋಡಿ ಸ್ನೇಹಿತರೆ, RRB group ಡಿಗೆ ಸಂಬಂಧಿಸಿದಂತೆ ಓಲ್ಡ್ ಕಟಾಪ್ ಆಗಿತ್ತು 66, 60. ಇದು ಬಂದು 6 ವರ್ಷಗಳ ಹಿಂದೆ. ಆಗ ಎಷ್ಟಿತ್ತು ನಿಮ್ಮದು ಸ್ಮಾರ್ಟ್ಫೋನ್ ಈಗ ಅಂತಲೇ ಹೇಳ್ತೀವಿ. ಇಲ್ಲಿ ಸ್ಮಾರ್ಟ್ಫೋನಿಗೆ ತುಂಬಾ ಕಡಿಮೆ ಇತ್ತು ಕೂಡ, ಅಲ್ಲಿ ಕೂಡ ಕಾಂಪಿಟೇಷನ್ ಕೂಡ ಕಮ್ಮಿ ಇತ್ತು. ನಮ್ಮ ಕರ್ನಾಟಕದವರು ಇದಕ್ಕೆ ಅರ್ಜಿ ಸಲ್ಲಿಸೋದು ತುಂಬ ರಿಯರ್ ಇತ್ತು. ಅರ್ಜಿನ ಸಲ್ಲಿಸ್ತಿದ್ರಲ್ಲ ಈ ಸೆಂಟ್ರಲ್ ಗೌರ್ಮೆಂಟ ಬೇಡ, ನಮ್ಮ ಕರ್ನಾಟಕದಾಗ ಜಗ್ ನೋಟಿಫಿಕೇಷನ್ಗೆ ಅದನ್ನು ಓದಿದ್ರೆ ಆಗ್ತದಂತ ಈ ರೀತಿ ಮಾಡ್ತಿದ್ರು. ಆದರೆ ನಮಗೆ ಕರ್ನಾಟಕ ಇಲಾಖೆ KSPಯಲ್ಲಿ ಸರಿಯಾದ ರೀತಿಯಲ್ಲಿ ನೋಟಿಫಿಕೇಷನ್ ಆಗದೇ ಇರುವ ಕಾರಣಕ್ಕಾಗಿ ಎಲ್ಲರೂ ಕೂಡ ಈಗ ಸೆಂಟ್ರಲ್ ಗೌರ್ಮೆಂಟ್ ಕಡೆ ಮುಖ ಮಾಡಿದ್ದಾರೆ. ಅಥವಾ ಯಾವುದೇ ರೀತಿ ಸೆಂಟ್ರಲ್ ಗೌರ್ಮೆಂಟ್ ನೋಟಿಫಿಕೇಷನ್ ಆದರೆ ಅದಕ್ಕೆ ಅರ್ಜಿನ ಸಲ್ಲಿಸ್ತಾರೆ. ಹಾಗಿದ್ರೆ ಈ ಸಾರಿ ಎಷ್ಟು ಕಟಾಪ್ ನಿಂತದಪ್ಪ? 2019ರಾಗ ಎಷ್ಟಿತ್ತು? ಈ ಸಾರಿ ನೀವೇನಾದರೂ ಮಿನಿಮಮ್ ಅಂದರೂ ಕೂಡ ಫಿಸಿಕಲ್ಗೆ ಆದರೂ 1:3ಗೆ ಆಯ್ಕೆ ಆಗಬೇಕಪ್ಪ ಅಂದ್ರೆ ಮಿನಿಮಮ್ ಆದರೂ 75+ ಆಗಬೇಕಾಗ್ತದೆ. 75+ ಅಥವಾ 70+ ಉಳಿದ ಕ್ಯಾಟಗರಿ, ಇವು ಈ ಜನರಲ್ ಕ್ಯಾಟಗರಿಗೆ 75+ ಆದ್ರೆ ಮಾತ್ರ ನೀವು ಆಯ್ಕೆ ಆಗೋ ಸಾಧ್ಯತೆ ಇರ್ತದೆ.
ಇದು ಬಂದು ನಮ್ದು ಕರ್ನಾಟಕದಲ್ಲಿ ಏನಿದೆ ಹುಬ್ಬಳ್ಳಿಗೆ ಸಂಬಂಧಿಸಿದ ಕಟಾಪ್ ಆಗಿರ್ತದೆ. ಇಲ್ಲಿ ನೀವು ಒಟ್ಟಾರೆಯಾಗಿ ಇಲ್ಲಿ ಆಯ್ಕೆ ಆಗ್ಬೇಕಪ್ಪ ಅಂದ್ರೆ 75+ ಮಿನಿಮಮ್ ಅಂದ್ರೆ 80ವರೆಗೂ ಕೂಡ ಆಗಬೇಕಾಗ್ತದೆ. ಯಾಕಂದ್ರೆ ಇರೋದು 503 ಪೋಸ್ಟ್ ಇರ್ತಾವೆ, ಅದಕ್ಕಾಗಿ ಸ್ವಲ್ಪ ಫೈಟ್ ಕೂಡ ಜಾಸ್ತಿ ಇರ್ತದೆ. ಹಾಗಿದ್ರೆ ಉಳಿದ ವಲಯಕ್ಕೆ ಏನಾದರೂ ಚೇಂಜ್ ಆಗ್ತದೆ ಅಂದ್ರೆ ಸ್ನೇಹಿತರೆ, ಇಲ್ಲಿ ವಲಯಗಳ ಅನುಸಾರವಾಗಿ ಕಟಾಪ್ ಕೂಡ ಚೇಂಜ್ ಆಗ್ತದೆ. ಒಂದೊಂದು ವಲಯದಲ್ಲಿ ಕೇವಲ ಇನ್ನು ನೋಡಿರ್ಬೋದು ಮಿನಿಮಮ್ ಮಾರ್ಕ್ಸ್ SC STಗೆ EWS ಅಭ್ಯರ್ಥಿಗಳಿಗೆ 30+ ಆಗಿರಬೇಕು, ಅಥವಾ ಎಕ್ಸ್ ಸರ್ವಿಸ್ ಮ್ಯಾನು ಮತ್ತು ಅದೇ ರೀತಿ ಮಹಿಳಾ ಅಭ್ಯರ್ಥಿಗಳು ಈ ರೀತಿ ಏನು ಕನ್ಸೆಷನ್ ಕೊಟ್ಟಿದ್ದಾರಲ್ಲ, ಅಲ್ಲಿ ಮಿನಿಮಮ್ ಆದರೂ ಕೂಡ 30 ಮಾರ್ಕ್ಸ್. ಇದು ಏನಪ್ಪ, ಇದು ನಿಮ್ಮದು ಪಾಸಿಂಗ್ ಅಲ್ಲ. ಇದನ್ನು ಇನ್ನೊಂದು ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳಿಸ್ಕೊಡ್ತೀನಿ ಅದನ್ನು ಕೂಡ. ಅದೇ ರೀತಿ ಜನರಲ್ ಕ್ಯಾಟಗರಿಗೆ 40 ಇರ್ತದೆ. ಈ ರೀತಿ ಸ್ಕೋರ್ ಮಾಡಿದ್ರೆ ಇಲ್ಲಿ ಸ್ಕೋರ್ ಇರ್ತದೆ. ಅದಕ್ಕಾಗಿ ಇಲ್ಲಿ ನೀವು ಏನಾದರೂ ಆಯ್ಕೆ ಆಗಬೇಕಪ್ಪ ಅಂದ್ರೆ ಮಿನಿಮಮ್ ಅಂದ್ರೆ 75+ 85+ ಅನ್ನೋ ಅಂಕ ತೆಗೆದುಕೊಂಡ್ರೆ ನಿಮ್ಮದು 1:1ಗೆ ಪಕ್ಕ ಆಯ್ಕೆ ಆಗ್ತದೆ. ನೀವು ಯಾವುದೇ ವಲಯಕ್ಕಾದರೂ ಅರ್ಜಿಯನ್ನು ಸಲ್ಲಿಸಿರಿ. ಇದಕ್ಕೆ ಸಂಬಂಧ ಈಗ 2019ರದ್ದು ಕಟಾಪ್ ಏನೈತೆ ಎಲ್ಲರಿಗೂ ಗೊತ್ತೈತೆ. ಇದು ಆಲ್ಮೋಸ್ಟ್ ಎಲ್ಲ ಜೋನ್ಗೆ ಸಂಬಂಧಿಸಿದಂತೆ 60, 66 ಈ ರೀತಿ ಕಟಾಪ್ ಇತ್ತು. ಆದರೆ ಈ ಸಾರಿ ಪ್ರತಿಯೊಂದು ಜೋನ್ ವಲಯಕ್ಕೆ ನೋಡಿದರೂ ಕೂಡ ನಿಮ್ಮದಿಲ್ಲಿ 80+ ಸ್ಕೋರ್ ಆದರೆ ಮಾತ್ರ ನಿಮ್ಮದಿಲ್ಲಿ ಈ ಹುದ್ದೆಗಳಿಗೆ ಆಯ್ಕೆ ಆಗ್ತೀರಾ. ಇದು ನಿಮಗೆ ಸ್ಪಷ್ಟವಾಗಿ ಗೊತ್ತಿರಲಿ. ಅದೇ ರೀತಿ ನಾವು ಬೇರೆ ಜೋನ್ಗೆ ಇನ್ನು ಸಾಕಷ್ಟು ಅಭ್ಯರ್ಥಿ ನಮ್ಮ ಕರ್ನಾಟಕ ಈ ನಮ್ಮ ಪಶ್ಚಿಮ ಘಟ್ಟದ ಅಭ್ಯರ್ಥಿಗಳು ಕೇಳ್ತಾರೆ, ಮಹಾರಾಷ್ಟ್ರಕ್ಕೆ ಮುಂಬೈಗೆ ಅರ್ಜಿ ಸಲ್ಲಿಸ್ತೀವಿ ರೀ, ನಮಗೆ ಡ್ಯೂಟಿಯಲ್ಲಿ ಕೊಡ್ತಾರೆ, ಅದೇ ರೀತಿ ನಮ್ದು ಎಕ್ಸಾಮ್ ಸೆಂಟ್ರಲ್ಲಿ ಬರ್ತದೆ ಕೇಳಾಕತ್ತಿದ್ರಿ. ಇನ್ನು ಈ ಭಾಗದ ಹೈದರಾಬಾದ್ ಕರ್ನಾಟಕದ ಅಭ್ಯರ್ಥಿಗಳು ಆಗಿರ್ಬೋದು, ಅದೇ ರೀತಿ ನಮ್ಮ ಬೀದರ ಗುಲ್ಬರ್ಗ ಈ ಭಾಗದವ್ರು ಏನು ಕೇಳ್ತಾರೆ, ನಾವು ಬೇರೆ ಜೋನ್ಗೆ ಅರ್ಜಿಯನ್ನು ಸಲ್ಲಿಸ್ತೀವಿ, ನಮ್ಗೆ ಅಲ್ಲಿ ಜಾಬ್ ಸಿಗೋ ಚಾನ್ಸಸ್ ಇರ್ತದೆ ಅಥವಾ ಹಾಕ್ಬೋದು ಅಂತ ಕೇಳಿದ್ರಿ. ಸ್ನೇಹಿತರೆ, ನೀವು ಯಾವುದೇ ರೀತಿ ಬೇಕಾದ ಜೋನ್ಗೆ ಕೂಡ ವಲಯ ಕೂಡ ಅರ್ಜಿಯನ್ನು ಸಲ್ಲಿಸ್ಬೋದು. ಆದರೆ ಅಲ್ಲಿ ನಿಮ್ಮದು ಎಕ್ಸಾಮ್ ಸೆಂಟರ್ ಏನೋ ನೀವು ಯಾವ ರಾಜ್ಯದಲ್ಲಿ ಹೋಗಿ ಅರ್ಜಿ ಸಲ್ಲಿಸಿರ್ತೀರಿ ಅಲ್ಲಿ ಅವರು ಚಾಯ್ಸಿಂಗ್ ಕೊಟ್ಟಿರ್ತಾರೆ. ಈಗ ನಿಮಗೆ ಹುಬ್ಬಳ್ಳಿ ಜೋನ್ಗೆ ಆಯ್ಕೆ ಕೊಟ್ಟಿದ್ದರಪ್ಪ ಅಂದರೆ ಇಲ್ಲಿ ಹುಬ್ಬಳ್ಳಿಯಲ್ಲಿ ಕೂಡ ಸೆಂಟರ್ ಇರ್ತದೆ, ಬೆಳಗಾವಿ ಕೊಟ್ಟಿರ್ತಾರೆ, ಕಲಬುರ್ಗಿ ಇರ್ತದೆ, ಅದೇ ರೀತಿ ಬೆಂಗಳೂರು ಇರ್ತದೆ. ಇದರಲ್ಲಿ ನೀವು ಹೋಗಿ ಎಕ್ಸಾಮನ್ನು ಬರೀಬೇಕು. ಅಭ್ಯರ್ಥಿಗಳು ಜಾಸ್ತಿ ಏನಾದರೂ ಜಾಸ್ತಿ ಅಪ್ಲಿಕೇಶನನ್ನು ಹಾಕಿದ್ರಪ್ಪ ಅಂದ್ರೆ ಮತ್ತೊಂದು ಡೇಟ್ ಆದರೂ ಎಕ್ಸ್ಟೆಂಡ್ ಮಾಡ್ತಾರೆ ಅಥವಾ ಸೆಂಟರ್ನ ಇನ್ನೊಂದೆರಡು ಜಾಸ್ತಿ ಆದರೂ ಕೂಡ ಮಾಡ್ತಿರ್ತಾರೆ. ಇದು ಬಂದು ತಿಂಗಳಗಟ್ಟಲೆ ಎಕ್ಸಾಮ್ ಕೂಡ ನಡೀತದೆ, ಅದು ನಿಮ್ಗೆ ಗೊತ್ತಿರ್ತದೆ SSCದ RRB ಯಾವ ರೀತಿ ಎಕ್ಸಾಮ್ ನಡೀತಾವೆ ಅಂತೇಳಿ. ಪ್ರತಿದಿನ ಕೂಡ ಎಕ್ಸಾಮು ಕ್ವಶನ್ ಪೇಪರ್ ಚೇಂಜ್ ಇರ್ತದೆ. ನೆಕ್ಸ್ಟ್ ನೋಡೋದು ಏನಪ್ಪ ಅಂದ್ರೆ, ನಾ ಈಗ ಮುಂಬೈಯಲ್ಲಿ ಹೋಗಿ ಅರ್ಜಿಯನ್ನು ಸಲ್ಲಿಸಿದ್ರೆ ಎಕ್ಸಾಮ್ ಸೆಂಟ್ರಲ್ಲಿ ಬರ್ತದೆ. ಸ್ನೇಹಿತರೆ, ನೀವು ಮುಂಬೈಗೆ ಅರ್ಜಿಯನ್ನು ಸಲ್ಲಿಸಿದ್ರಂದ್ರೆ ಅಲ್ಲಿ ನಿಮಗೆ ಎಕ್ಸಾಮ್ ಸೆಂಟರ್ ಕೊಡ್ತಾರೆ, ಮಹಾರಾಷ್ಟ್ರದಲ್ಲಿರೋ ಎಕ್ಸಾಮ್ ಸೆಂಟರ್ ಕೊಡ್ತಾರೆ, ಅಲ್ಲಿಗೆ ನೀವು ಎಕ್ಸಾಮನ್ನು ಬರಿಬೇಕು. ಇಲ್ಲಿ ಕರ್ನಾಟಕದ ಸಲ್ಲಿಸಿದ್ರೆ ಕರ್ನಾಟಕದಲ್ಲಿರುವ ಎಕ್ಸಾಮ್ ಸೆಂಟರ್ ಕೊಡ್ತಾರೆ. ಸ್ನೇಹಿತರೆ, ನೀವು ಯಾವುದೇ ವಲಯಕ್ಕೆ ಅರ್ಜಿ ಸಲ್ಲಿಸ್ರಿ, ಆ ವಲಯದಲ್ಲಿರುವ ಇಂಪಾರ್ಟೆಂಟ್ ಸಿಟಿಗಳು ಏನಿರ್ತಾರೆ, ಇಲ್ಲಿ ನಮ್ಮ ಕರ್ನಾಟಕದಲ್ಲಿ ಹುಬ್ಬಳ್ಳಿ ಇಂಪಾರ್ಟೆಂಟ್ ಸಿಟಿ, ನಮ್ಮ ಕರ್ನಾಟಕದ ಈ ಸೈಡ್ ಭಾಗದಕ್ಕೆ ಬೆಳಗಾವಿ, ಕಲಬುರಗಿ, ಅದೇ ರೀತಿ ಇಲ್ಲಿ ನೆಕ್ಸ್ಟ್ ಬೆಂಗಳೂರು, ಮೈಸೂರು ಈ ಭಾಗ ದೊಡ್ಡ ದೊಡ್ಡ ಏನು ಸಿಟಿ ಇದಲ್ಲ, ಇಂಥ ದೊಡ್ಡ ದೊಡ್ಡ ಸಿಟಿಗೆ ನಿಮ್ಮದು ಎಕ್ಸಾಮನ್ನು ಬರೆಯೋಕೆ ಕೊಡ್ತಾರೆ. ಅದಕ್ಕಾಗಿ ನೀವು ಮುಂಬೈಗೆ ಅರ್ಜಿ ಸಲ್ಲಿಸಿದ್ರೆ ಮುಂಬೈಗೆ ಹೋಗಿ ಎಕ್ಸಾಮನ್ನು ಬರಿಬೇಕು. ಅಲ್ಲಿ ನಿಮ್ಗೆ ನಿಯರ್ ಈಗ ಬೆಳಗಾವಿ ಅಭ್ಯರ್ಥಿಗಳೇನಾದರೂ ಅರ್ಜಿ ಸಲ್ಲಿಸಿ ನಿಮ್ಮ ಬೆಳಗಾವಿಗೆ ನಿಯರ್ ಆಗೋ ಸೊಲ್ಲಾಪುರಗಾದ್ರೂ ನೀವು ಎಕ್ಸಾಮ್ ಸೆಂಟ್ರನ್ನು ಕೂಡ ತೆಗೆದುಕೊಳ್ಬೋದಾಗಿರ್ತದೆ. ಈ ರೀತಿ ಆಯ್ಕೆ ವಿಧಾನ ಅಥವಾ ಎಕ್ಸಾಮ್ ಸೆಂಟರ್ ವಿಧಾನ ಇರ್ತದೆ. ಚೆನ್ನೈಗೆ ಅರ್ಜಿ ಸಲ್ಲಿಸೋರು ಕೂಡ ಅಲ್ಲಿ ಚೆನ್ನೈದಲ್ಲಿರುವ ಇಂಪಾರ್ಟೆಂಟ್ ಸಿಟಿಗಳನ್ನು ಕೊಟ್ಟು ಅಲ್ಲಿ ನಿಮಗೆ ಎಕ್ಸಾಮ್ ಸೆಂಟರ್ನ ಕೊಡ್ತಾರೆ. ಹಾಗಿದ್ದರೆ ನೀವೀಗ ಬೆಸ್ಟಪ್ಪ ಅಂದ್ರೆ ನಮ್ಮ ಕರ್ನಾಟಕದವರು ಅರ್ಜಿನ ಎಲ್ಲಿ ಸಲ್ಲಿಸಬೇಕು? ಕರ್ನಾಟಕದವ್ರು ಅರ್ಜಿ ಎಲ್ಲಿ ಸಲ್ಲಿಸಬೇಕಪ್ಪ ಅಂದ್ರೆ ನೀವು ಬೆಸ್ಟ್ ನಿಮ್ಗೆ ಮುಂಬೈ ಸೆಂಟ್ರದಲ್ಲಿ ಅರ್ಜಿ ಸಲ್ಲಿಸಿದ್ರೆ ಬೆಟರು, ಅಥವಾ ಚೆನ್ನೈದಲ್ಲಿ ಕೂಡ ಅರ್ಜಿ ಸಲ್ಲಿಸಬೇಕು. ಯಾಕಂದರೆ ಇಲ್ಲಿ ಮುಂಬೈಯಲ್ಲಿ ಮಾತ್ರ 8,000 ಹುದ್ದೆಗಳು ಖಾಲಿ ಇರ್ತಾವೆ. 4,000 ಪ್ಲಸ್ 4,000 ಏನು ಹುದ್ದೆ ಅದಾವಲ್ಲ, ಈ ರೀತಿ 8,000 ಹುದ್ದೆಗಳವರೆಗೂ ಕೂಡ ಅಲ್ಲಿ ಖಾಲಿ ಇರ್ತಾವೆ. ಅದೇ ರೀತಿ ಚೆನ್ನೈದಲ್ಲಿ ಕೂಡ 3,000ವರೆಗೂ ಖಾಲಿ ಅದಾವೆ. ಅದಕ್ಕಾಗಿ ಆದಷ್ಟು ಹೆಚ್ಚಿನ ಪೋಸ್ಟ್ ಇದ್ದಲ್ಲಿ ಅರ್ಜಿಯನ್ನು ಸಲ್ಲಿಸಿ. ನಮ್ಮ ಕರ್ನಾಟಕದಲ್ಲಿ ಕೂಡ ಅರ್ಜಿ ಸಲ್ಲಿಸಿ. ಅಲ್ಲಿ ಅರ್ಜಿ ಸಲ್ಲಿಸೋಕೇನು ಬೇಡ ಅನ್ನೋದಿಲ್ಲ. ಆದರೆ ನೀವು ಸರಿಯಾದ ರೀತಿಯಲ್ಲಿ ಓದ್ತೀನಿ, 80+ ಸ್ಕೋರ್ ಮಾಡ್ತೀನಿ ಅನ್ನೋ ಅಭ್ಯರ್ಥಿಗಳಿದ್ದರೆ ಮಾತ್ರ ಇಲ್ಲಿ ಅರ್ಜಿಯನ್ನು ಸಲ್ಲಿಸಬೇಕಾಗ್ತದೆ. ಈಗ ನಮ್ಮ ಕರ್ನಾಟಕದವರು ಅರ್ಜಿಯನ್ನು ಮೇಲಕ್ಕೆ ಹೋಗಿ ಅರ್ಜಿ ಸಲ್ಲಿಸಿದ್ರೆ ಏನಾಗುತ್ತಪ್ಪ, ನಾವು ಉತ್ತರ ಭಾರತದ ಹೋಗಿ ನಾವು ತಿಂಡಿಲೇ ಎಕ್ಸಾಮ್ ಬರಿತೀವಿ, ಅಲ್ಲಿ ಕೂಡ ನಾವು ಆಯ್ಕೆ ಹಾಕಿವಿ, ನಮ್ಗೆ ಅಲ್ಲಿ ವೆದರ್ ಲೈಕ್ ಆಗೈತಿ, ಅಲ್ಲೇ ಹೋಗ್ತೀವಿ ಅನ್ನೋರು. ಸ್ನೇಹಿತರೆ, ಇಲ್ಲಿ ಕಲ್ಕತ್ತಾ ಆಗಿರ್ಬೋದು, ಜೈಪುರ್ ಆಗಿರ್ಬೋದು, ಉತ್ತರ ಪ್ರದೇಶದ ಭಾಗ, ಪಂಜಾಬ್ದವರು ಕುಂದ್ರದ ಸೆಂಟ್ರಲ್ ಗೌರ್ಮೆಂಟ್ ಅವ್ರು ನಿಮ್ದು ಇಲ್ಲಿ ಪೊಲೀಸ್ ರಿಕ್ವೈರ್ಮೆಂಟ್ ಯಾವ ರೀತಿ ಅಲ್ಲ, ಆ ರೀತಿ ಅವರಿಗೆ ಸೆಂಟ್ರಲ್ ಗೌರ್ಮೆಂಟ್ ಎಕ್ಸಾಮು ಪ್ರತಿಯೊಂದು ಇದೇ ರೀತಿ ಕ್ವಶನ್ ಬರ್ತಾ ಅಂತೇಳಿ ಆ ರೀತಿ ಪ್ರಿಪೇರ್ ಮಾಡಿ ಅವರಿಗೆ ಕ್ಲಾಸನ್ನು ಹೇಳ್ತಾರೆ. ಅಲ್ಲಿ ಎಕ್ಸಾಮ್ ಸೆಂಟರ್ಗಳು ಕೂಡ ಭಾಳ, ಸಾರಿ, ಕೋಚಿಂಗ್ ಸೆಂಟರ್ಗಳು ಆ ರೀತಿ ಕೂಡ ಇರ್ತಾವೆ. ನೀವೇನಾದರೂ ಈ ಹುದ್ದೆಗಳನ್ನ ಆಯ್ಕೆ ಆಗಲೇಬೇಕನ್ನೋರು ಆದಷ್ಟು ಜೈಪುರ್ ಸೈಡು, ಕಲ್ಕತ್ತಾಕ, ಪಂಜಾಬ್ಗೆ, ಡೆಲ್ಲಿಗೆ ಕೋಚಿಂಗ್ ಸೆಂಟರ್ಗೆ ಹೋದ್ರಂದ್ರೆ ನೀವು ಪಕ್ಕಾ ಈ ಹುದ್ದೆಗಳನ್ನ ಪಡೆದುಕೊಂಡೇ ಬರ್ತೀರಿ. ಆದರೆ ನೀವು ಹಾಕೋದು ಮಾತ್ರ ಇಲ್ಲಿ ಮಹಾರಾಷ್ಟ್ರಕ್ಕೆ, ಚೆನ್ನೈಗೆ ಹಾಕಿರಿ, ಆದರೆ ಕೋಚಿಂಗ್ಗೆ ಅಲ್ಲಿ ಹೋದರೆ ಬೆಟ್ರ್. ಅಥವಾ ನಮ್ಮ ಕನ್ನಡದಲ್ಲೇ ಬೇಕಪ್ಪ ಅಂದ್ರೆ ನಮ್ಮ ಕರ್ನಾಟಕದಲ್ಲಿ ಕೂಡ ಈಗ ಸಾಕಷ್ಟು ಇಲಾಖೆಗಳ ಕೋಚಿಂಗ್ ಸೆಂಟರ್ಗಳು ಕೂಡ ಆಗಿದ್ದಾವೆ. ಸ್ನೇಹಿತರೆ, ನಾವು ಕೂಡ ಬೇರೆ ರಾಜ್ಯಗಳಿಂದ ಏನದಾವಲ್ಲ, ಈ ರೀತಿ ರಾಜ್ಯದಲ್ಲಿ ಹೋಗಿ ಕೂಡ ನೀವು ಎಕ್ಸಾಮನ್ನು ಬರೋದು ಕೂಡ ಅಲ್ಲಿ ಕೂಡ ಆಯ್ಕೆ ಆಗ್ಬೋದು. ಆದರೆ ಇಲ್ಲಿ ಒಮ್ಮೆ ಏನಾದರೂ ಆಯ್ಕೆ ಆದ್ರೆ 5 ವರ್ಷ ಕೂಡ ಆದರೂ ನೀವು ಡ್ಯೂಟಿಯಲ್ಲೇ ಮಾಡಬೇಕಾಗ್ತದೆ. ನಿಮ್ಮ ಹುಟ್ಟೂರನ್ನು ಬಿಟ್ಟು ಅಲ್ಲೇ ಇರಬೇಕಾಗ್ತದೆ. ಮಿನಿಮಮ್ ಅಂದ್ರೆ 5 ವರ್ಷ. 5 ವರ್ಷದ ಒಳಗಡೆ ಟ್ರಾನ್ಸ್ಫರ್ ಮಾತ್ರ ಸಿಗುವುದಿಲ್ಲ. ಸ್ನೇಹಿತರೆ, ಇದನ್ನು ಹೊರತುಪಡಿಸಿ ಇನ್ನೇನಾದರೂ ಡೌಟ್ ಇದ್ದರೆ ಕಮೆಂಟ್ ಮೂಲಕ ತಿಳಿಸಿ. ನಿಮ್ಮ ಎಲ್ಲ ಪ್ರಶ್ನೆಗಳಿಗೂ ಉತ್ತರ ಸಿಕ್ಕಿದೆ ಅಂತ ಅನ್ಕೋತೀನಿ. ಸ್ನೇಹಿತರೆ, ಆದಷ್ಟು ಇಲ್ಲಿವರೆಗೆ ವಿಡಿಯೋ ನೋಡೋದಕ್ಕೆ ಧನ್ಯವಾದ. ಯಾಕಂದ್ರೆ ಸ್ವಲ್ಪ ವಾಯ್ಸಲ್ಲಿ ಬ್ರೇಕ್ ಆಗಿತ್ತು, ಸ್ವಲ್ಪ ಹುಷಾರಿಲ್ಲ, ಅದಕ್ಕಾಗಿ ಇಲ್ಲಿ ಏನಾದರೂ ತಪ್ಪುಗಳು ಉಂಟಾದ್ರೆ ಆದಷ್ಟು ಕ್ಷಮಿಸಿ ಅಂತ ಹೇಳ್ತಾ, ಸ್ನೇಹಿತರೆ, ಇಲ್ಲಿವರೆಗೆ ವಿಡಿಯೋ ನೋಡೋದಕ್ಕೆ ಧನ್ಯವಾದಗಳು. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಇದಕ್ಕೆ ಸಂಬಂಧಿಸಿ ಏನಾದರೂ ಡೌಟ್ ಇದ್ದರೆ ಕಮೆಂಟ್ ಮೂಲಕ ತಿಳಿಸಿ. ಪ್ರತಿದಿನದ ಅಪ್ಡೇಟ್ ಆಗಿ ನಮ್ಮ ಟೆಲಿಗ್ರಾಮ್ ಗ್ರೂಪಿಗೆ ಕೂಡ ಮಿಸ್ ಆಗದೆ ಜಾಯ್ನ್ ಆಗಿ. ನಾ ಆಲ್ರೆಡಿ ಹೇಳಿದೆ, ನೋಟ್ಸ್ ಏನಾದರೂ ಬೇಕಾಗಿತ್ತಪ್ಪ ಅಂದ್ರೆ ಆಲ್ರೆಡಿ ಈಗ ನೋಟ್ಸ್ಗೆ ಇನ್ಫಾರ್ಮೇಷನನ್ನು ಕೊಟ್ಟಲಾಗಿದೆ. ಸ್ನೇಹಿತರೆ, ಈ ನೋಟ್ಸ್ ಬಂದು ಇಂಪಾರ್ಟೆಂಟ್ ನೋಟ್ಸ್ ಆಗಿರ್ತಾವೆ. ರೀಸನಿಂಗ್ ಐತಿ ಭಾರಿ. ಯಾವ ರೀತಿಯಪ್ಪ ಅಂದ್ರೆ ಇಲ್ಲಿ ಇರೋದ ರೀಸನಿಂಗ ಮತ್ತು ಮೆಥಮೆಟಿಕ್ಸ್ ಭಾಳ ಇಂಪಾರ್ಟೆಂಟ್ ಇರ್ತೈತಿ. ಅವುಗಳನ್ನ ಒಂದೊಂದು ಕ್ವಶನ್ಗೆ ಸಂಬಂಧಿಸಿದಂತೆ ಒಂದು ಯಾವುದೇ ರೀತಿ ಸರಾಸರಿಯನ್ನು ಕಂಡುಹಿಡಿಬೇಕಪ್ಪ ಅಂದ್ರೆ ಒಂದು 6ರಿಂದ 7 ರೀತಿ ಮೆಥಡ್ಗಳನ್ನ ಬಳಸಿಕೊಂಡು ಯಾವ್ದು ಈಸಿ ಆಗುತ್ತದ ಆ ಮೆಥಡನ್ನು ನೀವು ಕಲಿತುಕೊಂಡು ಕೂಡ ಇಲ್ಲಿ ಪ್ರಾಕ್ಟೀಸನ್ನು ಮಾಡ್ಬೋದು. ನಾವು ಈ ನೋಟ್ಸಲ್ಲಿ ಆಲ್ರೆಡಿ ಇದಾವೆ, ಇವು ಕೈ ಬರದ ನೋಟ್ಸ್ ಇರ್ತಾವೆ. ಮ್ಯಾಥ್ಸ್ ಮತ್ತು ರೀಸನಿಂಗ ಪ್ರತಿಯೊಂದು ಕ್ವಶನ್ಗೂ ಅಥವಾ ಪ್ರತಿಯೊಂದು ಟಾಪಿಕ್ಗೆ ಸಂಬಂಧಿಸಿದಂಥ 5ರಿಂದ 6 ರೀತಿ ಮೆಥಡ್ಗಳು ಇರ್ತಾವೆ. ಈಗ ಬಡ್ಡಿ ಕಂಡುಹಿಡಿಯೋದು ಅಥವಾ ಸರಾಸರಿ ಕಂಡುಹಿಡಿಯೋದು, ಚಕ್ರ ಬಡ್ಡಿ ಕಂಡುಹಿಡಿಯೋದು, ಟೈಮನ್ನು ಕಂಡುಹಿಡಿದು, ತ್ರಿಭುಜದಲ್ಲಿರುವ ಕೋನಗಳನ್ನು ಕಂಡುಹಿಡಿಯೋದು, ಏನೇ ಇವ ರೀತಿ ಅದಲ್ಲ, ಇವಕ್ಕೆ ಸಂಬಂಧಿಸಿದಂತೆ ಪ್ರತಿಯೊಂದಕ್ಕೂ ಕೂಡ ಒಂದು 6ರಿಂದ 8ವರೆಗೂ ಮೆಥಡನ್ನು ಉಪಯೋಗಿಸಿ ನಿಮಗೆ ಈಸಿಯಾದ ಮೆಥಡನ್ನು ಆಯ್ಕೆ ಮಾಡಿಕೊಂಡು ನೀವು ಇಲ್ಲಿ ಪ್ರಾಕ್ಟೀಸನ್ನು ಮಾಡ್ಬೋದಾಗಿರ್ತದೆ. ಪ್ರತಿಯೊಂದು ನೋಟ್ಸಲ್ಲಿ ಕೂಡ 6ರಿಂದ 8 ಮೆಥಡ್ ಇರ್ತಾವೆ. ಯಾರಿಗಾದರೂ ಅವು ನೋಟ್ಸ್ ಬೇಕಾಗಿತ್ತಪ್ಪ ಅಂದ್ರೆ ಕೇವಲ 200 ರೂಪಾಯಿಯಾಗಿ ನೀಡ್ತಾರೆ, ಆ ನೋಟ್ಸನ್ನು ತೆಗೆದುಕೊಳ್ಳಬೋದಾಗಿರ್ತದೆ. ಸ್ನೇಹಿತರೆ, ಇಲ್ಲದ ನೋಡಿರಿ ನೋಟ್ಸ, ಪ್ರತಿಯೊಂದು ನೋಟ್ಸ್ ಕೂಡ ಇರ್ತಾವೆ. ಈ ನೋಟ್ಸ್ ಯಾರಿಗಾದ್ರೂ ಬೇಕಾಗಿತ್ತ RRB group ಡಿಗೆ ಸಂಬಂಧಿಸಿದಂಥ ಇಂಪಾರ್ಟೆಂಟ್ ನೋಟ್ಸ್ ಆಗಿರ್ತಾವೆ. ಪ್ರತಿಯೊಂದು ಈ ನೋಟ್ಸ್ಗಳು ಆಲ್ಮೋಸ್ಟ್ ಎಲ್ಲ ಸಿಲೆಬಸ್ ಕವರ್ ಆಗಿದ್ರೆ ನೋಟ್ಸ್ ಆಗಿರ್ತಾವೆ. ಮತ್ತು ಇದ್ರ ಜೊತೆಗೆ RRB group ಡಿಗೆ ಸಂಬಂಧಿಸಿದಂತೆ ಓಲ್ಡ್ ಕ್ವಶನ್ ಪೇಪರ್ಗಳು ಕೂಡ ಸಿಗ್ತಾವೆ. 4 ಇಯರ್ದು ಅವು ಓಲ್ಡ್ ಕ್ವಶನ್ ಪೇಪರು ಜೊತೆಗೆ SSC ನಡೆಸಿರೋದು RPF constable ಆಗಿರ್ಬೋದು, GD constable ಆಗಿರ್ಬೋದು, ಇವಕ್ಕೆ ಸಂಬಂಧಿಸಿದಂತೆ ಏನು ರಿಲೇಟೆಡ್ ಅದಾವಲ್ಲ ಇವಕ್ಕೆ ಇಂಪಾರ್ಟೆಂಟ್ ಆದ PDFನ್ನು ಕೂಡ ಕಳಿಸ್ತಾರೆ. ಅದ್ರ ಜೊತೆಗೆ ಓಲ್ಡ್ ಕ್ವಶನ್ ಪೇಪರ್ ಕೂಡ ಕಳಿಸ್ತಾರೆ. 50ಕ್ಕಿಂತ ಹೆಚ್ಚಿನ ಓಲ್ಡ್ ಕ್ವಶನ್ ಪೇಪರ್ಗಳದಾವೆ. ಇವನು ಜಸ್ಟ್ ಇವನು ಅಷ್ಟ ಬಿಡಿಸಿದ್ರು ಕೂಡ ನೀವು ಇಲ್ಲಿ ಮಿನಿಮಮ್ ಅಂದರೂ 30ರಿಂದ 60 ಮಾರ್ಕ್ಸ್ ರಿಪೀಟ್ ಆಗೇ ಇರ್ತಾವೆ. ಆರಾಮಾಗಿ 50ರಿಂದ 60 ಅಂಕಗಳನ್ನ ಉಚಿತವಾಗಿ ನಿಮ್ಮ ಕಿಶೆದಲ್ಲಿದೆ ಅಂತಲೇ ಹೇಳ್ಬೋದು. ಯಾಕಂದ್ರೆ ಇಲ್ಲಿ ಹೆಚ್ಚೆಚ್ಚಿಗೆ ನಾವು ಏನು ಓಲ್ಡ್ ಕ್ವಶನ್ ಪೇಪರನ್ನು ಪ್ರಾಕ್ಟೀಸ್ ಮಾಡ್ತೀವಲ್ಲ, ಪ್ರಾಕ್ಟೀಸ್ ಮಾಡೋದ್ರಿಂದ ಹೆಚ್ಚೆಚ್ಚಿಗೆ ಕ್ವಶನ್ಗಳನ್ನ ಕೂಡ ಪಡಿಬೋದಾಗಿರ್ತದೆ. ಇಲ್ಲಿ ಮೇನ್ ಅಂದ್ರಪ್ಪ ಮ್ಯಾಥ್ಸ್ ಮತ್ತು ರೀಸನಿಂಗ್ ಭಾಳ ಇಂಪಾರ್ಟೆಂಟ್ ಆಗಿರ್ತಾವೆ. ನಾ ಆಲ್ರೆಡಿ ಹೇಳಿದೆ, ಮ್ಯಾಥ್ಸ್ ಮತ್ತು ರೀಸನಿಂಗ್ಗೆ ಸಂಬಂಧಿಸಿದಂತೆ ಒಂದು ಟಾಪಿಕ್ಗೆ ಸಂಬಂಧಿಸಿದಂತೆ 6ರಿಂದ 8 ಮೆಥಡಲ್ಲಿ ಕ್ವಶನನ್ನು ಬಿಡಿಸಲಾಗಿರ್ತದೆ. ಆ 6ರಿಂದ 8 ಮೆಥಡಲ್ಲಿ ನಿಮಗೆ ಯಾವುದು ಈಸಿ ಮೆಥಡ್ ಅನ್ನಿಸ್ತಾ ಆ ಮೆಥಡನ್ನು ಯೂಸ್ ಮಾಡಿ ನೀವು ಪ್ರಾಕ್ಟೀಸನ್ನು ಮಾಡಿದರೆ ಹೆಚ್ಚಿನ ಸ್ಕೋರನ್ನು ಕೂಡ ಪಡಿಬೋದಾಗಿರ್ತದೆ. ಈ ನೋಟ್ಸ್ ಏನಾದರೂ ನಿಮಗೆ ಬೇಕಾಗಿತ್ತಪ್ಪ ಅಂದರೆ ಕೆಳಗಡೆ ಕಾಣುವ ನಂಬರನ್ನು ಸಂಪರ್ಕಿಸಿ ಈ ನೋಟ್ಸನ್ನು ಪಡೆಯಬಹುದಾಗಿರ್ತದೆ. ಮೊದಲಿಗೆ ಇದರ ಬೆಲೆ ಬಂದು 300 ರೂಪಾಯಿ ಆಗಿತ್ತು. ಅದೇ ರೀತಿ ಮೊದಲಿಗೆ ಫಸ್ಟಿಗೆ ರೆಡಿ ಮಾಡಿದ 800ವರೆಗೂ ಕೂಡ ರೇಟ್ ಇತ್ತು. ಈಗ ಎಲ್ಲ ಅಭ್ಯರ್ಥಿಗಳಿಗೂ ಕೂಡ ಯೂಸ್ ಆಗಲಿ ಅಂತ ಕೇವಲ 200 ರೂಪಾಯಿಗೆ ಈ ನೋಟ್ಸನ್ನು ನೀಡ್ತಾ ಇದ್ದಾರೆ. ಯಾರಿಗಾದ್ರೂ ನೋಟ್ಸ್ ಬೇಕಾಗಿತ್ತಂದರೆ ಈ ಕೆಳಗಡೆ ಕಾಣುವ ನಂಬರನ್ನು ಸಂಪರ್ಕಿಸಿ ನೋಟ್ಸನ್ನು ಪಡೆದುಕೊಳ್ಳಬಹುದಾಗಿರ್ತದೆ. ಧನ್ಯವಾದಗಳು ಸ್ನೇಹಿತರೆ, ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಶುಭ ದಿನ.